ನಮಸ್ಕಾರ. ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನಾವು ತಮ್ಮಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ದಾಂಡೇಲಿ ನಗರಸಭೆಯ ಆಸ್ತಿಯನ್ನು ಮೋಸದಿಂದ ಪರಭಾರೆ ಮಾಡಿ ನೂರಾರು ಕೋಟಿಯ ಅವ್ಯವಹಾರ ನಡೆದಿರುವ ಬಗ್ಗೆ ನಾವು ತಮ್ಮ ಗಮನಕ್ಕೆ ಮೊದಲೇ ತಂದಿರುತ್ತೇವೆ. ಸೊ ಆ ಗಮನದ ವಿಚಾರವಾಗಿ ತಾವುಗಳು ಅತಿಕ್ರಮಣ ಮಾಡಿರುವಂತಹ ಫಲಾನುಭವಿಗಳಿಗೆ ಸತತವಾಗಿ 3 ನೋಟಿಸನ್ನು ನೀಡಿರುತ್ತೀರಿ. ಈಗ ಅವರ ಮೇಲೆ ಮುಂದಿನ ಕ್ರಮಕ್ಕೆ ತಾವು ಸಿದ್ಧತೆಯನ್ನು ಮಾಡಿಕೊಳ್ಳಬೇಕು ಎಂದು ನಾನು ತಮ್ಮಲ್ಲಿ ಕಳಕಳಿಯಾಗಿ ವಿನಂತಿಸಿಕೊಳ್ತೇನೆ. ಯಾಕಂದರೆ ಈ ವಿಷಯದಲ್ಲಿ ಸಂಪೂರ್ಣವಾಗಿ ತಿಳಿದು ಬರ್ತದೆ ನಗರಸಭೆಯ ಒಂದು ಕೈವಾಡ ಇದೆ ಅಂತೇಳಿ. ನಗರಸಭೆಯು ಕೈ ಕೂಡಿಸಿದರೆ ಮಾತ್ರನೇ ಇಷ್ಟೆಲ್ಲ ದೊಡ್ಡ ಅತಿಕ್ರಮಣ ಆಗಲಿಕ್ಕೆ ಅವಕಾಶ. ಸೊ ಇಲ್ಲವಾದರೆ ಯಾವುದೇ ಅವಕಾಶ ಆಗುವುದಿಲ್ಲ. ಮತ್ತೊಂದು, ಇಷ್ಟು ಹಗರಣಗಳು ತಮಗೆ ನಾವು ಮನವಿ ಮುಖಾಂತರ ನೀಡಿದರೂ ಸಹ ಮೊನ್ನೆ 2 ತಿಂಗಳ ಹಿಂದ್ಗಡೆ ಒಂದು ಹಾಡುವಾಗಲೇ ಒಂದು ಅತಿಕ್ರಮಣ ಆಗಿದೆ LIC office ಎದುರುಗಡೆ. ಅದನ್ನು ಕೂಡ ನಗರಸಭೆ ನೋಡಿ ನೋಡದಂಗೆ ಹಾಗೆ ಬಿಟ್ಟಿದೆ. ಸೊ ಇದಕ್ಕೆಲ್ಲ ಏನು ಕಾರಣ ಅನ್ನೋದು ಗೊತ್ತಿಲ್ಲ. ಸೊ ದಯಮಾಡಿ ಮಾನ್ಯ ಜಿಲ್ಲಾಧಿಕಾರಿಗಳು ಆ ಅತಿಕ್ರಮಣ ಬಗ್ಗೆ ಸಂಪೂರ್ಣವಾಗಿ ತನಿಖೆ ಮಾಡಬೇಕು. ತನಿಖೆ ಮಾಡಿ ನಗರಸಭೆ ಜಾಗವನ್ನು ಅತಿಕ್ರಮಣ ಮಾಡಿರುವಂಥವರ ಮೇಲೆ ಕ್ರಮ ಕೈಗೊಂಡು ನಗರಸಭೆ ಜಾಗವನ್ನು ನಗರಸಭೆ ತಾಬೆಗೆ ತೆಗೆದುಕೊಳ್ಳಬೇಕು. ಮತ್ತೊಂದು, ನಾವು ಕೆಲವು ದಾಖಲೆಗಳನ್ನು ಮಾಹಿತಿ ಹಕ್ಕು ನಾಡಿನಲ್ಲಿ ಕೇಳಿರುತ್ತೇವೆ. ಇಲ್ಲಿ ಅತಿಕ್ರಮಣವಾಗಿ ಆಗಿರುವಂಥ ಬಿಲ್ಡಿಂಗ್ಗಳು, ಆ ಬಿಲ್ಡಿಂಗ್ಗಳಿಗೆ ನೀವು ಪರವಾನಗಿ ನೀಡಿದರೆ ಎಂದು ಕೇಳಿದರೆ ಇವರು ಮಾಹಿತಿ ಹಕ್ಕಿನಲ್ಲಿ ಕೊಟ್ಟಿರ್ತಾರೆ, ನಾವು ಯಾವುದೇ ಪರವಾನಗಿ ನೀಡಿಲ್ಲ ಅಂತೇಳಿ. ಆದರೆ ಇವತ್ತು ಆ ಬಿಲ್ಡಿಂಗ್ಗಳು ನಿಂತು ಓಪನಿಂಗ್ ಆಗಿ ಅಲ್ಲಿ ತಮಗೆ ಬೇಕಾದಂಥ ವ್ಯವಹಾರಗಳನ್ನು ಮಾಡ್ತಿದ್ದಾರೆ ಫಲಾನುಭವಿಗಳು. ಸೊ ಅಂಥವರ ಮೇಲೆ ಕೂಡ ಕ್ರಮ ಕೈಗೊಳ್ಳಬೇಕು. ಸೊ ಅದಕ್ಕಾಗಿ ನಾನು ಮಾನ್ಯ ಜಿಲ್ಲಾಧಿಕಾರಿಗಳಲ್ಲಿ ವಿನಂತಿಸಿಕೊಳ್ಳೋದ್ರೆ ಆದಷ್ಟು ಬೇಗ ಕ್ರಮ ಕೈಗೊಂಡು ನಮ್ಮ ಸರ್ಕಾರದ ಜಾಗೆಯನ್ನು ಸರ್ಕಾರ ತಾವೇ ತೆಗೆದುಕೊಳ್ಳಬೇಕೆಂದು ನಾನು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಇಲ್ಲವಾದಲ್ಲಿ ದಾಂಡೇಲಿಯ ಸಮಸ್ತ ಸಂಘ ಸಂಸ್ಥೆಗಳು ಹಾಗೂ ಪಕ್ಷಗಳು ಸೇರಿ ನಾವು ರೋಡಿಗಿಳಿದು ಹೋರಾಟ ಮಾಡುವಂಥದ್ದು ಅನಿವಾರ್ಯವಾಗುತ್ತದೆ ಎಂದು ನಾನು ಈ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಧನ್ಯವಾದಗಳು.